Hello everyone, welcome to Anushruthi Art Zone. ನಿಮ್ಮೆಲ್ಲರ ಮನೆಯಲ್ಲೂ ನಿಂಬೆಹಣ್ಣು ಬಳಸ್ತೀರಿ ಅಲ್ವಾ? ಪ್ರತಿನಿತ್ಯ ಅಲ್ಲದೆ ಹೋದರೂ ಸಾಮಾನ್ಯವಾಗಿ ಉಪಯೋಗಿಸ್ತಾನೆ ಇರ್ತೀವಿ. ಉಪಯೋಗಿಸಿದ ನಂತರ ಅದರ ಸಿಪ್ಪೆನ ಏನು ಮಾಡ್ತೀರಾ? ಸುಮ್ಮನೆ ಚೆಲ್ ಬಿಡ್ತೀರಾ? ಈ ವಿಡಿಯೋ ನೋಡಿದ ಮೇಲೆ ಇನ್ಯಾವತ್ತೂ ನೀವು ಹಾಗೆ ಮಾಡೋದಿಲ್ಲ. ಈ ನಿಂಬೆಹಣ್ಣಿನ ಸಿಪ್ಪೆಯಿಂದನೂ ಎಷ್ಟೊಂದು ಪ್ರಯೋಜನ ಇದೆ ಗೊತ್ತಾ? ಬನ್ನಿ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಒಂದು ಗ್ಲಾಸ್ ಬೌಲ್ನಲ್ಲಿ ಸ್ವಲ್ಪ ನೀರು, ಒಂದು ಪೀಸ್ ನಿಂಬೆಹಣ್ಣಿನ ಸಿಪ್ಪೆ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ. ಈಗ ಈ ಬೌಲ್ನ ಮೈಕ್ರೋವೇವ್ನಲ್ಲಿ ಇಟ್ಬಿಟ್ಟು 30 ಸೆಕೆಂಡ್ಸ್ಗೆ ಮೈಕ್ರೋವೇವ್ನ ಸೆಟ್ ಮಾಡಿ. ನೋಡಿ, ನೀವಿಲ್ಲಿ ಸ್ಟೀಲ್ ಬೌಲ್ನ ಉಪಯೋಗಿಸಬಾರ್ದು, ಮೈಕ್ರೋವೇವ್ ಸೇಫ್ ಆಗಿರುವಂತಹ ಬೌಲ್ನೇ ಉಪಯೋಗಿಸಿ. ಈಗಿದು ಬಿಸಿ ಆಗಿರುತ್ತೆ, ಹಾಗೆಯೇ ಅದರ ಆವಿ ಕೂಡ ಮೈಕ್ರೋವೇವ್ ಒಳಗಡೆ ಸ್ಪ್ರೆಡ್ ಆಗಿರುತ್ತೆ. ನಂತರ ಇದನ್ನು ತೆಗೆದುಬಿಟ್ಟು ಈ ನೀರಿನಲ್ಲಿ ಒಂದು ಸ್ವಚ್ಛ ಬಟ್ಟೆನ ಅದ್ದಿ ಅದರಿಂದ ನೀವು ಮೈಕ್ರೋವೇವ್ನ ಕ್ಲೀನ್ ಮಾಡಬಹುದು. ಹೀಗೆ ನಿಂಬೆಹಣ್ಣು, ನೀರು ಮತ್ತು ಸೋಡಾ ಪುಡಿನ ಇದ್ರ ಒಳಗಡೆ ಇಟ್ಟು ಬಿಸಿ ಮಾಡೋದ್ರಿಂದ ಮೈಕ್ರೋವೇವ್ ಒಳಗಡೆ ಏನಾದರೂ ಕೆಟ್ಟ ಸ್ಮೆಲ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ನೋಡಿ, ಎಲ್ಲ ಎಷ್ಟು ಕ್ಲೀನ್ ಆಯಿತು. ಹಾಗೆಯೇ ನಿಂಬೆಹಣ್ಣಿನ ಸುವಾಸನೆ ಕೂಡ ಇರುತ್ತೆ. ವಾರಕ್ಕೆ ಒಂದು ಸಲ ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಬಿಸಿ ಮಾಡ್ಕೊಳ್ಳಿ. ನಂತರ ಇದರಲ್ಲಿ 4ರಿಂದ 5 ನಿಂಬೆಹಣ್ಣಿನ ಸಿಪ್ಪೆಗಳನ್ನು ಹಾಕಬೇಕು. ಈಗ ಇದನ್ನು 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಇದು ಸಿಪ್ಪೆ ಸ್ವಲ್ಪ ಮೆತ್ತಗಾಗಬೇಕು, ಅಷ್ಟೊತ್ತು ಇದನ್ನು ಕುದಿಸ್ಬೇಕು. ಇದು ಪೂರ್ತಿ ಈ ರೀತಿ ಕುದ್ದಾದ ನಂತರ ಗ್ಯಾಸ್ ಆಫ್ ಮಾಡಿ ಇದನ್ನು ಆರೋದಕ್ಕೆ ಬಿಟ್ಬಿಡಿ. ಈಗ ನೋಡಿ, ನೀರು ಆರಿದೆ. ಒಂದೊಂದಾಗಿ ಸಿಪ್ಪೆಗಳನ್ನು ಎಷ್ಟು ಸಾಧ್ಯನೋ ಅಷ್ಟನ್ನು ಚೆನ್ನಾಗಿ ಹಿಂಡ್ಕೊಳ್ಳಿ. ನೀರಿನಲ್ಲಿ ಕುದಿಸಿರೋದ್ರಿಂದ ಒಳಗಿನ ಪಲ್ಪೆಲ್ಲ ಸರಿಯಾಗಿ ಬಿಟ್ಕೊಂಡು ಬರುತ್ತೆ. ಈಗ ಎಲ್ಲ ಸಿಪ್ಪೆಗಳನ್ನು ಈ ನೀರಿನಿಂದ ಹೊರಗೆ ತೆಗೆದುಬಿಡಿ. ನಂತರ ಇದಕ್ಕೆ ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾ, ಒಂದು ಸ್ಪೂನ್ನಷ್ಟು ಪಾತ್ರೆ ತೊಳೆಯೋ ಲಿಕ್ವಿಡ್ ಹಾಕಬಹುದು ಅಥವಾ ಸೋಪಿನ ಪುಡಿ ಹಾಕಬಹುದು. ಬೇರೆ ಇನ್ಯಾವುದಾದ್ರೂ ಕ್ಲೀನಿಂಗ್ ಲಿಕ್ವಿಡ್ ಇದ್ದರೆ ಅದನ್ನು ಕೂಡ ಸೇರಿಸಬಹುದು. ಒಂದು ಸ್ಪೂನ್ ಮಾತ್ರ ಸಾಕು. ಈಗ ಇದಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ಇದನ್ನೀಗ ಒಂದು ಬಾಟಲ್ಗೆ ಸೋಸ್ಕೋಬೇಕು. ಯಾವುದಾದ್ರೂ ವೇಸ್ಟ್ ಬಾಟಲ್ ಇದ್ದರೆ ತಗೋಬಹುದು. ನಾನಿಲ್ಲಿ ಖಾಲಿಯಾಗಿರೋ ನೀರಿನ ಬಾಟಲ್ ತಗೊಂಡಿದ್ದೀನಿ. ಬಾಟಲ್ನಲ್ಲಿ ತುಂಬಿದ ನಂತರ ಇದರ ಮುಚ್ಚುಳನ ಒಂದು ಗುಂಡು ಪಿನ್ನಿಂದ 4-5 ತೂತು ಮಾಡಿ. ನಿಮ್ಮ ಹತ್ರ ಹಳೇದು ಯಾವುದಾದ್ರೂ ಸ್ಪ್ರೇ ಮಾಡುವಂತಹ ಬಾಟಲ್ ಇದ್ದರೆ ಅದರಲ್ಲೇ ಹಾಕಬಹುದು. ಆ ಥರದ್ದು ಇರಲಿಲ್ಲ ಅಂದರೆ ಈ ತರಹ ತೂತು ಮಾಡಿ ಅದನ್ನು ಯೂಸ್ ಮಾಡಬಹುದು. ನೋಡಿ, ಈಗ ಈ ಬಾಟಲ್ ಕೂಡ ಪ್ರೆಸ್ ಮಾಡಿದರೆ ಸಾಕು, ಸ್ಪ್ರೇ ಆಗುತ್ತೆ. ನಂತರ ಒಂದು ಬಟ್ಟೆಯಿಂದ ನೀವು ಅದನ್ನು ಒರೆಸ್ಕೊಂಡು ಹೋದರೆ ಆಯಿತು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು. ಹಾಗೆಯೇ ಈ ಕ್ಲೀನರ್ಗೆ ನ್ಯಾಚುರಲ್ ಆಗಿ ನಿಂಬೆಹಣ್ಣಿನ ಸುವಾಸನೆ ಇದೆ. ಇದನ್ನು ನೀವು ಓವನ್ ಕ್ಲೀನ್ ಮಾಡೋದಕ್ಕೆ, ಫ್ರಿಡ್ಜ್ ಕ್ಲೀನ್ ಮಾಡೋದಕ್ಕೆ ಎಲ್ಲದಕ್ಕೂ ಬಳಸಬಹುದು. ಹಾಗೆ ಈ ಲಿಕ್ವಿಡ್ನ ನೆಲ ಒರೆಸೋದಕ್ಕೆ ಕೂಡ ಉಪಯೋಗಿಸಬಹುದು. ನೋಡಿ, ವೇಸ್ಟ್ ಆದ ನಿಂಬೆಹಣ್ಣಿನ ಸಿಪ್ಪೆಯಿಂದ ನೀವೇ ಮನೆಯಲ್ಲೇ ಒಂದು ಕ್ಲೀನಿಂಗ್ ಲಿಕ್ವಿಡ್ ರೆಡಿ ಮಾಡ್ಕೋಬಹುದು. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಒಂದು ಚಿಕ್ಕ ಬೌಲ್ನಲ್ಲಿ ಸ್ವಲ್ಪ ನಿಂಬೆ ರಸನ ಹಾಕ್ಕೊಳ್ಳಿ. ಅರ್ಧ ಭಾಗ ನಿಂಬೆಹಣ್ಣು ಉಪಯೋಗಿಸಿದ್ರೆ ಸಾಕಾಗುತ್ತೆ. ಇದಕ್ಕೆ ಕಾಲು ಚಮಚ ಬೇಕಿಂಗ್ ಸೋಡಾ ಸೇರಿಸಿ ಮಿಕ್ಸ್ ಮಾಡಿ ಈ ಬೌಲ್ನ ಫ್ರಿಜ್ನಲ್ಲಿ ಇಟ್ಬಿಡಿ. ಏನೇನೆಲ್ಲ ತರಕಾರಿ, ಹಣ್ಣು, ಅಡುಗೆ ಇಟ್ಟು ಫ್ರಿಜ್ಜು ಒಂಥರ ಸ್ಮೆಲ್ ಆಗಿರುತ್ತಲ್ವ, ಈ ತರಹ ನಿಂಬೆಹಣ್ಣಿನ ರಸ, ಸೋಡಾ ಪುಡಿ ಮಿಕ್ಸ್ ಮಾಡಿ ಇಡೋದ್ರಿಂದ ಆ ಕೆಟ್ಟ ಸ್ಮೆಲ್ಲೆಲ್ಲ ಹೋಗುತ್ತೆ. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಲಂಚ್ ಬಾಕ್ಸ್ಗೆ ಅಂತ ಆ್ಯಪಲ್ ಕಟ್ ಮಾಡಿ ಇಟ್ಟರೆ ಅದು ಮಧ್ಯಾಹ್ನದಷ್ಟೊತ್ತಿಗೆ ಕಪ್ಪಾಗಿ ಬಿಡುತ್ತೆ ಅಲ್ವಾ? ಹಾಗಾಗಬಾರ್ದು ಅಂದರೆ ಕಟ್ ಮಾಡಿರುವಂತಹ ಆ್ಯಪಲ್ಗೆ ಸ್ವಲ್ಪ ನಿಂಬೆ ರಸನ ಹಚ್ಚಿ ಇಡಬೇಕು. ಹೀಗೆ ಮಾಡಿಡೋದ್ರಿಂದ ನೀವು ಬೆಳಗ್ಗೆ ಕಟ್ ಮಾಡಿರೋ ಆ್ಯಪಲ್ ಮಧ್ಯಾಹ್ನ ಆದ್ರೂ ಕಪ್ಪಾಗೋದಿಲ್ಲ. ನೀವು ನೆಕ್ಸ್ಟ್ ಟೈಮ್ ಲಂಚ್ ಅಥವಾ ಸ್ನ್ಯಾಕ್ಸ್ಗೆ ಆ್ಯಪಲ್ ಇಡೋವಾಗ ಈ tips ನ ತಪ್ಪದೆ ಫಾಲೋ ಮಾಡಿ. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಪ್ರತಿದಿನ ಈರುಳ್ಳಿ ಹೆಚ್ಚೋವಾಗ ಅಥವಾ ಬೆಳ್ಳುಳ್ಳಿ ಜಜ್ಕೊಳ್ಳುವಾಗ ಅದನ್ನು ಮುಟ್ಟೋದ್ರಿಂದ ಕೈ ಕೂಡ ಸ್ಮೆಲ್ ಆಗುತ್ತೆ, ಹಾಗೆಯೇ ಚಾಪಿಂಗ್ ಬೋರ್ಡ್ ಕೂಡ ಸ್ಮೆಲ್ ಆಗಿರುತ್ತೆ. ಅದಕ್ಕೆ ನೀವು ಈ ರೀತಿ ನಿಂಬೆಹಣ್ಣಿನ ಸಿಪ್ಪೆ ತಗೊಂಡು ಚಾಪಿಂಗ್ ಬೋರ್ಡ್ನ ಚೆನ್ನಾಗಿ ತಿಕ್ಕಬೇಕು. ನೋಡಿ, ಈ ರೀತಿ ಉಲ್ಟಾ ಮಾಡಿಕೊಂಡ್ರೆ ಹಿಡ್ಕೊಳೋದಕ್ಕೂ ಈಸಿ ಆಗುತ್ತೆ. ಅದೇ ರೀತಿ ಕೈ ಬೆರಳುಗಳಿಗೂ ಕೂಡ ನಿಂಬೆಹಣ್ಣಿನ ಸಿಪ್ಪೆಯಿಂದ ತಿಕ್ಕಬಹುದು. ಹೀಗೆ ಮಾಡೋದ್ರಿಂದ ಎಲ್ಲ ಸ್ಮೆಲ್ ಕೂಡ ಹೋಗುತ್ತೆ. ಬದನೆಕಾಯಿ ಅಥವಾ ಬೀಟ್ರೂಟ್ ಹೆಚ್ಚಿದಾಗ ಕೈ ಕಪ್ಪಾಗಿರುತ್ತೆ, ಆಗ ಕೂಡ ಈ tips ಉಪಯೋಗಕ್ಕೆ ಬರುತ್ತೆ.
ನೀವು ಎಲ್ಲ ಅಡುಗೆ ಮಾಡಿ ಮುಗಿದ ನಂತರ ದಿನಕ್ಕೆ ಒಂದು ಸಲ ಚಾಪಿಂಗ್ ಬೋರ್ಡ್ನ ಈ ರೀತಿಯಾಗಿ ತೊಳೆದು ಇಟ್ಟುಬಿಟ್ರೆ ಚಾಪಿಂಗ್ ಬೋರ್ಡ್ ಫುಲ್ ಕ್ಲೀನ್ ಆಗುತ್ತೆ, ಯಾವುದೇ ಕ್ರಿಮಿ ಕೀಟಗಳು ಕೂಡ ಬರೋದಿಲ್ಲ. ನೋಡಿದ್ರಲ್ಲ ಬಿಸಾಕೋ ಅಂತಹ ನಿಂಬೆಹಣ್ಣಿನ ಸಿಪ್ಪೆಯಿಂದ ಎಷ್ಟೊಂದು ಪ್ರಯೋಜನಗಳಿದೆ ಅಂತ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಯೂಸ್ಫುಲ್ ಮತ್ತು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ. Thanks for watching.